ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹಾವಿನಾಳ ಗ್ರಾಮದಲ್ಲಿ ಬಂದಿದ್ದೆ ನೋಡಿ. ಹಾವಿನಾಳ ಗ್ರಾಮ ಬಂದು ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಾ ಹಾವಿನಾಳ ಗ್ರಾಮದಲ್ಲಿ ಬಂದಿದ್ದೇನೆ. ಚಡ್ಚನಿಂದ ಒಂದು 2.5-3 ಕಿಲೋಮೀಟರ್ ಆಗ್ಬೋದು ನೋಡಿ. ಇಲ್ಲೊಂದಿಷ್ಟು ಜವಾರಿ ಮತ್ತೆ ಕಿಲಾರಿ ಹಸುಗಳು ಸಿಗುತ್ತೆ. ಬ್ರದರ್ ಕಡೆ ಬಂದಿದ್ದೇನೆ. ಇಲ್ಲಿ ಬಾಲು ಕಾಕೋರ್ ಶೆಡ್ ಇದು.
ಹಾಂ.
ಅವ್ರ ಮನೆ ಕಡೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಇಷ್ಟೆಲ್ಲ ಹಸುಗಳು ಇವ್ರ ಹತ್ರ ಸಿಗುತ್ತೆ. ನಿಮ್ಗೆ ಏನಾದ್ರು ಬೇಕಂದ್ರೆ ಕಾಂಗ್ರೇಜು, ಆಮೇಲೆ ಗೀರು, ಸಾಯಿವಾಲ, ಜವಾರಿ, ಕಿಲಾರಿ ಎಲ್ಲ ಥರ ಹಸುಗಳು ಇವ್ರ ಹತ್ರ ಸಿಗುತ್ತಾವೆ ನೋಡ್ರಿ. ಬನ್ನಿ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಪೂರ್ತಿ ಪರಿಚಯ ಮಾಡಿಕೊಡಿ.
ನನ್ನ ಪರಿಚಯ, ನನ್ನ ಹೆಸರು ಶ್ರೀಮಂತ್ ಬಾಳಾಸಾಬ್ ಕೋಳಿ.
ಹಾಂ ರೀ.
ಊರು ಹಾವಿನಾಳ್.
ಹಾಂ ರೀ.
ಜಿಲ್ಲಾ ಬಿಜಾಪುರ, ತಾಲೂಕಾ ಚಡಚಣ.
ಓಕೆ. ಚರ್ಚಲಿಂದ ಎಷ್ಟು?
ಚಡ್ಚನಿಂದ 3 ಕಿಲೋಮೀಟರ್ ಐತ್ರಿ.
3 ಕಿಲೋಮೀಟ್ರಾ?
ಅಷ್ಟೇ, 3 ಕಿಲೋಮೀಟರ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ, ಯಾರು ನಮ್ಮ ರೈತರು ಕರೆ ಮಾಡ್ತಾರ.
ಓಕೆ, ನನ್ನ ಮೊಬೈಲ್ ನಂಬರ್ 8197530273.
ಓಕೆ, ಅಂದರೆ ನಿಮ್ಮ ಕಡೆ ಯಾವ್ಯಾವ ಜಾತಿ ಹಸುಗಳು ಸಿಗ್ತಾವಂತ ನಿಮ್ಮ ಕಡೆಯಿಂದ?
ನಮ್ಮ ಹತ್ರ ನೋಡ್ರಿ ಜವಾರಿ, ಖಿಲಾರಿ, ಕಮಿಟಿಗೆ ಜರ್ಸಿ, ಗೀರ, ಕಾಂಗ್ರೆಸ್.
ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ಇವ್ರ ಹತ್ರ ಸಿಗ್ತಾವ ನೋಡ್ರಿ. ಈ ಥರ ಏನಾರು ಹಸುಗಳು ಬೇಕಾದ್ರೆ ಬ್ರದರ್ ಕರೆ ಮಾಡ್ಬೋದು ನೋಡಿ. ಎಷ್ಟು ಹಸು ಅದಾವ ನಿಮ್ಮ ಕಡೆ ಈಗ?
ನಮ್ಮ ಟೋಟಲ್ ನಮ್ಮ ಹತ್ರ ಈಗ 15 ಹಸು ಅದ.
15 ಅದಾವ್ರಿ.
ಹಾಂ.
ಓಕೆ, ಈಗ ನಮ್ಮ ರೈತರು ಯಾವ ಬೇಕಂತಾರೆ, ಒಂದ್ ವೇಳೆ ಅಂಥವು ಇರ್ಲಿಲ್ಲ ಅಂದ್ರೆ ತರಿಸ್ಕೊಡ್ತೀರಾ?
ಎನಿ ಟೈಮ್ ತರಿಸ್ಕೊಡ್ತೀವಿ, ಎನಿ ಟೈಮ್ ಯಾವ್ದು.
ಓಕೆ
ಯಾವ ಜಾತಿ ಬೇಕು.
ಫ್ರೆಂಡ್ಸ್, ನಿಮ್ಗೆ ಯಾವ ಥರ ಹಸುಗಳು ಬೇಕೋ ಅವೆಲ್ಲ ಹಸುಗಳು ತರಿಸ್ಕೊಡ್ತಾರೆ ನೋಡಿ. ಎನಿ ಟೈಮ್ ಇರ್ತಾವಲ್ರಿ ನಿಮ್ಮ ಕಡೆ ಹಸುಗಳು?
ಹಾಂ, ಎನಿ ಟೈಮ್.
ಎನಿ ಟೈಮ್ ಯಾವಾಗಾದ್ರೂ ಫೋನ್ ಮಾಡಿದ್ರೆ ಸಿಗ್ತಾವ್ರಿ.
ಹಾಂ, ಎನಿ ಟೈಮ್. ಹಾಂ, ಸಿಗುತ್ತೆ ಸಿಗುತ್ತೆ.
ಓಕೆ, ಇದು ಜವಾರಿನಾ?
ಹಾಂ, ಇದು ಜವಾರಿ ಇದು.
ಜವಾರಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇ ಸೂಲ್ ಐತ್ರಿ.
ಮೂರನೇ ಸೂಲು.
ಹಾಂ. ಇದು ಇನ್ನೊಂದು ತಿಂಗಳು ಟೈಮ್ ಐತ್ರಿ ಇದು.
ಮೂರನೇ ಸೂಲಿಂದ ಅಂತ ನೋಡಿ. ಕೊಂಬು, ಮಕ್ಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇನ್ನು ಎಷ್ಟಾಯ್ತಣ್ಣ ಟೈಮ್?
ಟೈಮ್ ಇನ್ನೊಂದು ತಿಂಗಳು ಐತ್ರಿ.
ಇನ್ನೊಂದು ತಿಂಗಳಣ್ಣ?
ಹಾಂ.
ಮೂರನೇ ಸೂಲಿಂದ ನೋಡಿ, ಇನ್ನೊಂದು ತಿಂಗಳು ಹೋಗ್ಬೋದು.
ಹಾಂ.
ಹಾಲಿಗೆ ಹೆಂಗೈತಣ್ಣ?
ಹಾಲು ಚೆನ್ನಾಗೈತ್ರಿ, 1.5 ಲೀಟ್ರ್ ಕೊಡ್ಬೋದು.
ಒಪ್ಪತ್ತಿಗೆ 1.5 ಲೀಟ್ರ್.
ಹಾಂ, ದುಡ್ಡು ದುಡ್ಡಾಡು ದುಡ್ಡಾಡು.
ಓಕೆ, ಒಪ್ಪತ್ತಿಗೆ 1ರಿಂದ 1-1.5 ಲೀಟ್ರ್ ಬರುತ್ತಂತ ನೋಡಿ. ಎಷ್ಟು ಬಂದ್ರೆ ಬಿಡ್ತೇಣ ಈ ಹಸು ಫೈನಲ್?
ಫೈನಲ್ ಇದಕ್ಕೆ 28 ಬಂದು ಬಿಡ್ತೇವೆ.
28,000.
ಹಾಂ.
ಫ್ರೆಂಡ್ಸ್, ಈ ಹಸು 28,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ. ಈ ಹಸು ಏನು ಹೇಳ್ತಾರಣ್ಣ?
ಈ ಹಸುಗೆ ಇದಕ್ಕೆ 32 ಹೇಳ್ತಾವೆ.
32,000.
ಹಾಂ.
32,000 ಹೇಳ್ತಾರೆ ನೋಡಿ. ಹಲ್ಲಾಗ್ರಿ?
ಫಸ್ಟ್ ಲೆಕ್ಕ ಹಲ್ಲಾಗ ಏನು ಅಡಲ್ ಐತ್ರಿ.
ಎರಡಲ್ಲ. ಫಸ್ಟಾ?
ಹಾಂ, ಫಸ್ಟ್ ಐತಿ ನಾವು.
ಇನ್ನು ಎಷ್ಟು ದಿವಸ ಹೋಗ್ಬೋದು ರೀ?
ಇನ್ನು ಇದು ಒಂದು 8-10 ದಿನ ಹೋಗ್ಬೋದು.
8-10 ದಿವಸನಾ?
ಹೌದು.
ಓಕೆ, ಹಾಲಿಗೆ ಹೆಂಗೈತಣ್ಣ ಇದು?
ಹಾಲು ಚೆನ್ನಾಗೈತ್ರಿ ಇದು, ಫಸ್ಟ್ ಐತ್ರಿ ಇದು.
ಹಾಂ, ಫಸ್ಟ್ ಐತೆ, ಹೇಳೋಕ್ಕಾಗಲ್ಲ.
ಹಾಂ, ಇದ್ರ ಮಗಳ ಐತ್ರಿ.
ಇದ್ರ ಮಗಳ?
ಹಾಂ, ಇದ್ರ ಮಗಳ ಐತ್ರಿ.
ಓಕೆ, ಅಂದ್ರೆ ಇದು ನಿಮ್ಮ ಮನೆ ಹಸುನಾ?
ಮನೆ ತಂದಿದ್ದಾರೆ ಖರೆ, ನಾವು ರೈತರಂತಾರ ಒಮ್ಮೆ ಎರಡು ಒಮ್ಮೆ ತಂದಿವ್ರಿ.
ಹಾಂ ಹಾಂ, ಓಕೆ.
ಹಾಂ.
ಒಂದೇ ಒಂದೇ ಮನೆಯಿಂದ ಖರೀದಿ ಮಾಡಿದ್ದೀರ.
ಹಾಂ, ಒಂದೇ ಮನೆ ಐತ್ರಿ.
ಫ್ರೆಂಡ್ಸ್, ಈ ಹಸು ತಾಯಿ ನೋಡ್ರಿ, ಇದು ಮಗಳು, ಫಸ್ಟ್ನೇ ಸೂಲು. ಇನ್ನು ಎಷ್ಟು ದಿವಸ ಹೋಗ್ಬೋದು ಅಂತೀರಣ್ಣ?
ಇದು ಒಂದು 8-10 ದಿನ ಹೋಗ್ಬೋದು.
ಇನ್ನೊಂದು 8-10 ದಿವಸ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್ ಈ ಹಸು?
ಇದು
ಫ್ರೆಂಡ್ಸ್, ಈ ಹಸು 30,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಅಣ್ಣ?
ಈ ಹಸ್ಕ ಹಸು 38 ಹೇಳ್ತಾವ್ರಿ.
38. ಇದು ಜವಾರಿಗೆ ಬರ್ತದೆ?
ಹಾಂ, ಜವಾರಿ ಜವಾರಿ ಜವಾರಿ.
ಜವಾರಿ.
ಹಾಂ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸುಲಿನ ಐತ್ರಿ.
ಎರಡನೇ ಸೂಲಿಂದ ಅಂತ ನೋಡಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿ ನೋಡ್ರಿ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇದನ್ನೊಂದು 4 ಐತೈತ್ರಿ.
ಇನ್ನೊಂದು 4-5 ದಿವಸ. ಇದು ಹಾಲಿಗೆ ಹೆಂಗೈತಣ್ಣ?
4 ದಿನ. ಹಾಲು ಚೆನ್ನಾಗೈತ್ರಿ. ಇದು 2 ಲೀಟರ್ ಕೊಡ್ಬೋದು ರೀ.
2 ಲೀಟ್ರ್ ಒಪ್ಪತ್ತಿಗೆ.
ಹಾಂ, ಅವಪತ್ತಿ.
ಒಪ್ಪತ್ತಿಗೆ 2 ಲೀಟ್ರ್ ಹಾಲು ಹೇಳ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಹಸು ಫೈನಲ್?
ಇದಕ್ಕೆ 32 ಬಂದು ಬಿಡ್ತದೆ.
32,000.
32,000.
ಫ್ರೆಂಡ್ಸ್, ಈ ಹಸು 32,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡಿ. ಇವು ಕಿಲಾರಿ ಅಣ್ಣ?
ಹಾಂ, ಕಿಲಾರಿ ಇವು 3 ಕಿಲಾರಿ.
ಫ್ರೆಂಡ್ಸ್, ಒಂದು 3 ಹಸುಗಳು ಕಿಲಾರಿ ಇದೆ ನೋಡಿ. ಇನ್ನೊಂದಿಷ್ಟು ಇದೆ, ಆಮೇಲೆ ತೋರಿಸ್ತೀನಿ. ಇದು ಕರ ಹಾಕೈತಣ್ಣ?
ಹಾಂ, ಕರ ನಿನ್ನ ಕರ ಹೋಗೈತ್ರಿ.
ನಿನ್ನೆ ಹಾಕೈತೆ ನೋಡ್ರಿ. ಇನ್ನು ಎಳೆ ಕರು, ಜಾತಿ ಕರ ಐತ್ರಿ.
ಹಾಂ ಹಾಂ, ಜತಿ ಕರ ಐತ್ರಿ. ಅಷ್ಟೇ ಐತ್ರಿ, ಆಗಲ್ಲ ನಮ್ಗೆ.
ಓಕೆ, ಜಾತಿ ಕರ.
ಹಾಂ,
ಎಷ್ಟನೇ ಸುಲಿಂದ ಅಣ್ಣ ಈ ಕರ ಹಾಕಿರೋದು?
ಇದು ಎರಡನೇ ಸುಲಿನ ಐತ್ರಿ.
ಎರಡನೇ ಸೂಲು.
ಎರಡನೇ ಸುಲು.
ಫ್ರೆಂಡ್ಸ್, ಇದು ಎರಡನೇ ಸೂಲಿಂದ ಹಸು ನೋಡಿ. ಕರು ನಿನ್ನೆ ಹಾಕಿದೆ. ಹೋರಿಗರನ ಎಣ್ಗರಣ?
ಏ ಹೊರಿಗರ ಐತ್ರಿ, ಹೊರಿಗರ ಐತ್ರಿ.
ಹೋರಿಗರ ಐತೆ. ಓಕೆ, ಹಾಲಿಗೆ ಏನೈತಣ್ಣ?
ಹಾಲಿ ಚೆನ್ನಾಗೈತ್ರಿ, 2 ಲೀಟರ್ ಕೊಡ್ತೈತೆ ನೋಡ್ರಿ. ನಿನ್ನೆ ಯಾಕಂತಾರೆ 70 2 ಲೀಟ್ರ್.
ಒಪ್ಪತ್ತಿಗೆ 2 ಲೀಟ್ರ್. ಓಕೆ, ವ್ಯಾಪಾರನ?
ವ್ಯಾಪಾರ ಇದಕ್ಕೆ ಹೇಳೋದು 45,000, ಫೈನಲ್ 40,000 ಕೊಡೋದು.
45,000 ಹೇಳ್ತೀರಾ.
ಹಾಂ, 40,000 ಕೊಡೋದ್ರಿ.
ಓಕೆ ಫ್ರೆಂಡ್ಸ್, ಈ ಹಸು 45,000 ಹೇಳ್ತಾರೆ ನೋಡಿ. 40,000 ಬಂದರೆ ಫೈನಲ್ ಆಗಿಬಿಡ್ತಾರಂತ ನೋಡಿ. ಇದು ಪ್ಯೂರ್ ಕಿಲಾರಿ ಅಣ್ಣ?
ಹಾಂ, ಪ್ಯೂರ್ ಕಿಲ ರೀ.
40,000 ಫೈನಲ?
ಹಾಂ, ಫೈನಲ್ ರೀ. ಹೊರಿಕರ ಐತ್ರಿ.
ಊರಿಗೆ ಐತೆ ನೋಡ್ರಿ. ಈ ಹಸು ಅಣ್ಣ?
ಈ ಹಸು ಫಸ್ಟ್ ಐತ್ರಿ ಇದು.
ಫಸ್ಟ್ನೇ ಸೋಲು.
ಹಾಂ, ಇದಕ್ಕೆ ಹೇಳೋದು 36,000, ಕೊಡೋದು 28,000 ಫೈನಲ್.
ಹೇಳೋದು 36,000 ಹೇಳ್ತೀರಾ.
ಹಾಂ, ಕೊಡೋದು 28,000 ಫೈನಲ್.
ಇನ್ನೂ ಎಷ್ಟು ದಿವಸ ಹೋಗ್ಬೋದು ರೀ ಇದು?
ಏ ಇದನ್ನೇನು 4-5 ದಿನದ ಐತೈತ್ರಿ.
ಇನ್ನೊಂದು 4-5 ದಿವಸನ.
ಹಾಂ ಹಾಂ, ಹಾಲು ಚೆನ್ನಾಗೈತ್ರಿ.
ಹಾಲಿಗೆ ಹೆಂಗೈತಣ್ಣ ಇದು?
ಇದು 1.5 ಲೀಟ್ರ್ ಕೊಡ್ಬೋದು.
1.5 ಲೀಟ್ರು.
ಹಾಂ, ಜಾತಿ ಹಾಕ್ರಿ ಇವು.
ಹೌದು ರೀ.
ಹಾಂ,
ಹಲ್ಲಾಗ ಏನೈತಣ್ಣ ಇದು?
ಹಲ್ಲಾಗ ಎರಡಲ್ಲ ಐತ್ರಿ ನಾವು.
ಎರಡಲ್ಲು.
ಹಾಂ, ಇನ್ನೊಂದು 4-5 ದಿನ ಹೋಗೋದು ಅಷ್ಟೇ.
ಇನ್ನೊಂದು ಎಷ್ಟು ದಿವಸ ಹೋಗ್ಬೋದಣ್ಣ? 4-5 ದಿವಸನ.
ಹಾಂ ಅಷ್ಟೇ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದಕ್ಕೆ 28,000 ಕೊಡ್ತಾರೆ.
28,000.
28,000.
ಫ್ರೆಂಡ್ಸ್, ಈ ಹಸು 28,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಅಣ್ಣ?
ಈ ಹಸು 42,000 ಐತ್ರಿ.
42,000.
ಹಾಂ,
ಫ್ರೆಂಡ್ಸ್, ಈ ಹಸು 42,000 ಹೇಳ್ತಾರೆ ನೋಡಿ. ಇದು ಹಲ್ಲಾಗಣ?
ಹಲ್ಲಾಗ ಇದು 4 ಐತ್ರಿ.
ಇದು ಆಯ್ತೈತಣ್ಣ? ಇಲ್ಲ, 42 ಅಣ್ಣ.
ಇಲ್ಲ ಇಲ್ಲ ಇಲ್ಲ, ಹಾಂ, 42,000.
ಹಲ್ಲಾಗ ಏನೈತಣ್ಣ?
ಹಲ್ಲ 4 ಐತ್ರಿ.
4 ಹಲ್ಲು. ಇದು ಎಷ್ಟು ದಿವಸ ಹೋಗ್ಬೋದಣ್ಣ ಇನ್ನು?
ಇದು ಇನ್ನೊಂದು 4-5 ಐತೈತ್ರಿ ಇದು.
ಇನ್ನೊಂದು 4-5 ದಿವಸ, ಒಂದು ವಾರ ಹೆಚ್ಚು ಕಮ್ಮಿ.
4-5. ಹಾಂ, ವಾರ ಅಷ್ಟೇ ಕಡಿಮೆ, ವಾರ ಒಳಗೆ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಹಸು ಫೈನಲ್?
ಇದಕ್ಕೆ 38,000 ಫೈನಲ್ ರೀ.
38,000.
ಹಾಂ, 38,000 ಫೈನಲ್.
ಫ್ರೆಂಡ್ಸ್, ಈ ಹಸು 38,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡಿ. ಇದು ಪ್ಯೂರ್ ಕಿಲ್ಲರ್ ಅಣ್ಣ?
ಹಾಂ, ಪ್ಯೂರ್ ಕಿಲ್ಲ ರೀ.
ಇವು ಜವಾರಿ ಅಣ್ಣ?
ಹಾಂ, ಜವಾರಿ ಜರ್ಸಿ ರೀ ಇವೆಲ್ಲ.
ಜವಾರಿ ಜೆರ್ಸಿ ಮಿಕ್ಸ್.
ಹಾಂ, ಮಿಕ್ಸ್ ರೀ.
ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಇದು ಎರಡನೇ ಸುಲಿನ ಐತ್ರಿ.
ಎರಡನೇ ಸೂಲಿಂದ.
ಹಾಂ, ಎರಡನೇ ಸುಲಿನ.
ಹಲ್ಲಾಗಣ?
ಹಲ್ಲಾಗ ಇದು ಒಂದು 4 ಇರ್ಬೋದು ರೀ, 4.
4 6 ಇರ್ಬೋದು.
ಹಾಂ, 4 6 ಇರ್ಬೋದು.
ಓಕೆ, ಗಬ್ಬೈತಣ್ಣ ಏನು ಕರ ಹಾಕೈತೆ?
ಏ ಕರ ಇದು ಗಬ್ಬ ಐತ್ರಿ, ಒಂದು 8 ದಿನ ಐತೈತ್ರಿ 8 ದಿನ.
ಇನ್ನೊಂದು 8 ದಿವಸ ಹೋಗ್ಬೋದಾ?
ಹಾಂ,
ಓಕೆ, ಗಬ್ಬತ್ತೈತೆ ನೋಡ್ರಿ. ಇನ್ನೊಂದು ವಾರ ಹೋಗ್ತಂತ ಹೇಳ್ತಾರೆ.
ವಾರ, ಒಂದು ವಾರ.
ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲು ಚೆನ್ನಾಗೈತ್ರಿ, ಒಂದು 3 ಲೀಟರ್ ಕೊಡುವರಿ.
3 ಲೀಟ್ರ್.
ಹಾಂ, 3, ಒನ್ ಟೈಮ್ 3 ಲೀಟ್ರ್.
ಒಪ್ಪತ್ತಿಗೆ 3 ಲೀಟ್ರ್ ಹೇಳ್ತಾರೆ ನೋಡಿ.
ಹಾಂ,
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಹಸು ಫೈನಲ್?
ಫೈನಲ್ ಇದಕ್ಕೆ 35,000 ಕೊಡುದ್ರಿ.
35,000.
ಹಾಂ,
ಫ್ರೆಂಡ್ಸ್, ಹಸು 35,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಅಣ್ಣ?
ಐದು ಜವಾರಿ ಜರ್ಸಿ ಐತ್ರಿ ಇದು ಬಿ.
ಜವಾರಿ ಮಿಕ್ಸ್.
ಹಾಂ, ಮಿಕ್ಸ್. ಇದು 26,000 ಫೈನಲ್ ರೀ.
26,000.
ಹಾಂ, ಫೈನಲ್.
ಓಕೆ, ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು ಮೂರನೇ ಸಲ ಐತ್ರಿ.
ಮೂರನೇ ಸುಲು. ಹಾಂ, ಹಲ್ಲಾಗ ಬ ಹೊಸಬೈನಾ?
ಹಾಂ, ಇಲ್ಲ, ಅಲ್ಲಿ ಆರ್ಲೆ ಆಗೈತ್ರಿ.
ಆರಲ್ಲಿ ಆಗೈತಾ?
ಹಾಂ, ಆರ್ಲೆ ಆಗೈತ್ರಿ.
ಹ್ಞೂ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಅಲ್ಲಿ ಚೆನ್ನಾಗೈತ್ರಿ ಇದು, 2.5 3 ಕೊಡ್ಬೋದು.
2.5-3 ಲೀಟ್ರ್ ಬರ್ಬೋದಾ?
ಹಾಂ,
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯ ಅಣ್ಣ ಫೈನಲ್?
ಫೈನಲ್ 26,000.
26,000.
ಹಾಂ,
ಫ್ರೆಂಡ್ಸ್, ಹಸು 26,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಅಣ್ಣ?
ಈ ಹಸು ಹೇಳೋದು 50,000. ಜರ್ಸಿ ಪ್ಯೂರ್ ಜವಾರಿ ಜರ್ಸಿ ಐತ್ರಿ.
ಜವಾರಿ ಜರ್ಸಿ ಮಿಕ್ಸ್ ಐತ್ರಿ.
ಹಾಂ, ಮಿಕ್ಸ್ ಐತಿ. ಹೇಳೋದು 50,000, ಕೊಡೋದು 45,000.
ಹೇಳೋದು 50,000 ಹೇಳ್ತಾರ.
ಹಾಂ ಹಾಂ, ಇದು ಮೂರನೇ ಸಲ ಐತ್ರಿ.
ಇದು ಎಷ್ಟನೇ ಸುಲಿಂದ್ರಿ? ಮೂರನೇ ಸುಲು.
ಹಾಂ,
ಸರಿ, ಮೂರನೇ ಸುಲು ಅಂತ ನೋಡ್ರಿ. ಹಲ್ಲಾಗಣ?
ಹಲ್ಲಾಗ ಆರ್ಲೆ ಆಗೈತ್ರಿ.
ಆರಲ್ಲ ಆಗೈತೆ.
ಹಾಂ,
ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ ಇದು?
ಇದು ನಾಲ್ಕರಿಂದ ಒಂದು ವಾರ ಒಳಗೆ ಐತಿ.
ಒಂದು ವಾರ ಹೆಚ್ಚು ಕಮ್ಮಿ.
ಹಾಂ, ಹಾಲು ಚೆನ್ನಾಗೈತೆ, 5 ಲೀಟ್ರ್ ಕೊಡ್ತೈತಿ.
ಹಾಲಿಗೆ ಹೆಂಗೈತಣ್ಣ? ಒಪ್ಪತ್ತಿಗೆ 5 ಲೀಟ್ರ್ ಹೇಳ್ತಾರೆ ನೋಡಿ, ಚೂರು ಹೆಚ್ಚು ಕಮ್ಮಿ ಬರ್ಬೋದು.
ಹಾಂ, 25 ಲೀಟ್ರ್. ಹಾಂ, ಇದಕ್ಕೆ 45,000.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಈ ಹಸು ಫೈನಲ್? 45,000.
ಹಾಂ,
ಫ್ರೆಂಡ್ಸ್, ಹಸು 45,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ನಿಮ್ಮ ವಿಡಿಯೋ ನೋಡ್ಕೊಂಡು ಬಂದ್ರೆ 42,000 ರೂಪಾಯಿ, 3,000 ರೂಪಾಯಿ ಆಫರ್.
ಓಕೆ, ಒಂದು 2,000 ಹೆಚ್ಚು ಕಮ್ಮಿ ಮಾಡ್ತೀರಾ ವಿಡಿಯೋ ಚಾನಲ್ ಕಡೆಯಿಂದ ಬಂದರೆ?
10 ಹೆಚ್ಚು ಕಡಿಮೆ. ಹಾಂ ಹಾಂ, ಚೆನ್ನಾಗಿ, 2,000 ಹೆಚ್ಚು ಕಡಿಮೆ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೀನಿ ನಿಮಗೆ. ನಮ್ಮ ಚಾನಲ್ ಕಡೆಯಿಂದ ಏನಾದ್ರು ಬಂದರೆ ಒಂದಿಷ್ಟು ಚೂರು ಹೆಚ್ಚು ಕಮ್ಮಿ ಮಾಡ್ತೇವೆ ಅಂತ ಹೇಳ್ತಿದ್ದಾರೆ ನೋಡಿ.
ಹಾಂ, ಇದು ಕಾಂಗ್ರೆಸ್ ರೀ.
ಇದು ಕಾಂಗ್ರೇಜಾ?
ಹಾಂ,
ಫ್ರೆಂಡ್ಸ್, ಇಲ್ಲೊಂದು ಕಾಂಗ್ರೇಜ್ ಹಸು ಇದೆ ನೋಡಿ. ಇದೇನು ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸುಲಿಂದಣ್ಣ?
ಇದು ಎರಡನೇ ಸುಲಿನ ಐತ್ರಿ.
ಎರಡನೇ ಸುಲಿಂದು. ಇದು ಹಲ್ಲಾಗಣ?
ಹಾಂ, ಹಲ್ಲಾಗ ನಾಲ್ಕಲೇನು ಆರ್ಲ ಐತ್ರಿ.
ನಾಲ್ಕಲ್ಲಿ ಆರಲ್ಲಿ ಇರ್ಬೋದು.
ಆರ್ಲ ಇರ್ಬೋದು.
ಓಕೆ, ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ.
ಹಾಂ, ಇದು 7 ತಿಂಗಳ ಗಬ್ಬ ಐತ್ರಿ.
7 ತಿಂಗಳ ಗೊಬ್ಬ ಐತಾ?
ಹಾಂ, 7 ತಿಂಗಳ ಗಬ್ಬ ಐತಿ.
ಅಂದ್ರೆ ಇನ್ನೊಂದು ಎರಡು ತಿಂಗಳು ಹೋಗ್ಬೋದಾ?
ಹಾಂ, ಇನ್ನೂ 2 ತಿಂಗಳು ಹೋತೈತ್ರಿ.
2 ತಿಂಗಳು ಹೋಗುತ್ತೆ ಅಂತ ನೋಡ್ರಿ.
ಹಾಂ, ಏ ಹಾಲು ಚೆನ್ನಾಗೈತ್ರಿ, 5 ಲೀಟ್ರ್ ಹಾಲು ಕೊಡ್ತೈತ್ರಿ.
ಹಾಲಿಗೆ ಹೆಂಗೈತಣ್ಣ ಇದು? ಒಪ್ಪತ್ತಿಗೆ 5 ಲೀಟ್ರ್ ಅಂತ ನೋಡಿ, ಚೂರು ಹೆಚ್ಕೊಂಡು ಬರ್ಬೋದು.
ಹಾಂ,
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದಕ್ಕೆ ಏಕಾದ ರೇಟ್ ಅಂತೂ ಬೇರೆ ಐತ್ರಿ.
ಹಾಂ,
ಈಗ ಸದ್ಯಕ್ಕಂತ್ರ ಅದು 40,000 ಫೈನಲ್ ರೀ.
40,000 ಫೈನಲ್.
ಹಾಂ, ತುಂಬ ಏಕ ಆದ್ರೆ ಇದು 60,000 ಆಗ್ತದೆ.
ಹೌದು ಹೌದು, 40,000 ಬಂದ್ರೆ ಫೈನಲ್ ಬಿಡ್ತೀರಾ?
ಹಾಂ, ಫೈನಲ್. ಹಾಂ, 40,000.
ಫ್ರೆಂಡ್ಸ್, ಈ ಹಸು 40,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಫ್ರೆಂಡ್ಸ್, ಇನ್ನೊಂದಿಷ್ಟು ಹಸುಗಳಿದೆ ನೋಡಿ. ಇಲ್ಲೆಲ್ಲ ಹಸುಗಳು ಜವಾರಿ ಆಮೇಲೆ ಕಿಲಾರಿ ಎಲ್ಲ ಮಿಕ್ಸ್ ಇದೆ. ಎಲ್ಲ ಥರ ಹಸುಗಳು ಇರುತ್ತೆ, ಇವ್ರ ಹತ್ರ ಸಿಗುತ್ತೆ ನೋಡ್ರಿ.
ಇವೆಲ್ಲ ಜವಾರಿ ಸರ್, ಎಲ್ಲ ಜವಾರಿ.
ಇವೆಲ್ಲ ಜವಾರಿನಾ?
ಹಾಂ, ಎಲ್ಲ ಜವಾರಿ.
ಓಕೆ, ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
ವ್ಯಾಪಾರ ಇದಕ್ಕೆ 32,000.
32,000. ಇದು ಎಷ್ಟನೇ ಸುಲಿಂದಣ್ಣ?
ಇದು ಎರಡನೇ ಸುಲಿನ ಐತ್ರಿ. ಹಾಂ, ಜವಾರಿ.
ಎರಡನೇ ಸುಲಿಂದ. ಕರ ಹಾಕೈತೆ ಅಣ್ಣ?
ಏಕರ ಇಲ್ರಿ, ಏಕ ಆಗೈತ್ರಿ.
ಏಕಾಗೈತೆ.
ಹಾಂ, ಇನ್ನೊಂದು 15 ಹೋಗೋದ್ರಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ? 15 ದಿವಸನ? ಓಕೆ, ಇನ್ನೊಂದು 15 ದಿವಸ ಅಂತ ನೋಡಿ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲು ಚೆನ್ನಾಗೈತ್ರಿ, 3 ಲೀಟ್ರ್ ಕೊಡ್ತೈತ್ರಿ.
3 ಲೀಟ್ರು ಒಪ್ಪತ್ತಿಗೆ.
ಹಾಂ, ಒನ್ ಟೈಮ್ 3 ಲೀಟ್ರ್.
ಒಪ್ಪತ್ತಿಗೆ 3 ಲೀಟ್ರ್ ಹೇಳ್ತಾರೆ ನೋಡಿ.
ಹಾಂ,
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು ಫೈನಲ್ 31,000.
31,000.
ಹಾಂ
ಫ್ರೆಂಡ್ಸ್, ಈ ಹಸು 31,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡಿ.
ಹಾಂ,
ಈ ಹಸು ಅಣ್ಣ?
ಈ ಹಸು ಇದೈತ್ರಿ, ಹುರಿಗರ ಐತ್ರಿ.
ಹೋರಿಗರ?
ಹಾ, 2 ಪ್ಯೂರ್ ಜವಾರಿ ಆಕಳ. ಹೇಳೋದು 32,000, ಕೊಡೋದು 28,000 ಫೈನಲ್, 28,000.
32,000 ಹೇಳ್ತೀರಾ?
ಹಾ.
ಓಕೆ, ಎಷ್ಟನೇ ಸುಲಿಂದ ಅಣ್ಣ ಇದು ಕರ?
ಇದು ಎರಡನೇ ಸುಲಿನ ಐತ್ರಿ.
ಎರಡನೇ ಸುಲಿಂದ. ಕರ ಯಾವ್ದಣ್ಣ?
ಹಾ, ಹುರಿಗರ ಐತಿ ನೋಡ್ರಿ.
ಇದೇನಾ?
ಹಾ.
ಕರು ಇದೆ ನೋಡಿ. ಎಷ್ಟು ದಿವಸ ಆಯ್ತಂದ್ರ?
ಇದೊಂದ 15 ದಿನ ಐತ್ರಿ.
15 ದಿವಸ, 2 ವಾರ.
ಹಾ, 2 ವಾರ ಐತಿ.
ಓಕೆ, ಹಲ್ಲಾಗ್ರಿ?
ಅಲ್ಲಾಗ ಬಾಯ್ ಕೂಡ ಐತ್ರಿ.
ಬಾಯ್ ಬಿಡ ಐತೆ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲು ಚೆನ್ನಾಗೈತಿ, 2 ಲೀಟರ್ ಹಾಲು ಐತ್ರಿ, 2 ಲೀಟರ್.
2 ಲೀಟ್ರು.
2 ಲೀಟರ್.
ಒಪ್ಪತ್ತಿಗೆ 2 ಲೀಟರ್ ವರೆಗೆ ಹಾಲು ಬರುತ್ತೆ ಅಂತ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಹಸು ಫೈನಲ್?
28,000 ಫೈನಲ್.
28?
ಹಾ, ಪ್ಯೂರ್ ಜವಾರಿ ಐತಿ.
ಫ್ರೆಂಡ್ಸ್, ಈ ಹಸು 28,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದು ಅಣ್ಣ?
ಇದು ಜವಾರಿ ಜರ್ಸಿ ಐತ್ರಿ ಇದು.
ಜವಾರಿ ಜರ್ಸಿ ಮಿಕ್ಸ್.
ಹಾ, ಐತ್ರಿ, ಹೋರಿ ಐತ್ರಿ, ಜವಾರಿ ಕರ ಐತಿ, ಹೋರಿ ಕರ.
ಹೋರಿಗರ ಇದ್ರ?
ಹಾ, ಹೋರಿಗರ ಇದ್ರದ್ದು ಐತಿ.
ಓಕೆ, ನೋಡಿ, ಒಳ್ಳೆ ಹೋರಿಗರ ಇದೆ ನೋಡಿ. ಇದು ಎಷ್ಟನೇ ಸುಲಿಂದ ಅಣ್ಣ?
ಇದು ಎರಡನೇ ಸುಲಿನ ಐತ್ರಿ.
ಎರಡನೇ ಸುಲಿಂದ.
ಹಾ, ಹಲ್ಲ ನಾಲ್ಕಲ್ಲ ಐತ್ರಿ.
ಅಲ್ಲಾಗ ನಾಲ್ಕಲ್ಲು.
ಹಾ.
ಕಲ್ಲೈತ್ ನೋಡ್ರಿ.
ಹಾ.
ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲು ಚೆನ್ನಾಗೈತ್ರಿ, 3 ಲೀಟರ್ ಐತ್ರಿ ಸದ್ಯ.
ಒಪ್ಪತ್ತಿಗೆ 3 ಲೀಟರ್.
23 ಲೀಟರ್.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಇದಕ್ಕ 32,000.
32,000.
32,000.
32.
32 ಫೈನಲ್.
ಫ್ರೆಂಡ್ಸ್, ಈ ಹಸು 32,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದು ಕರಾಕಿ ಎಷ್ಟು ದಿವಸ ಐತಣ್ಣ?
ಕರ ಹಾಕಿ ಒಂದ್ ಹೊಟ್ಟೆ 4 ದಿನ ಐತಿ ನೋಡ್ರಿ, 4 ದಿನ.
4 ದಿವಸ.
ಹೊಟ್ಟೆ 4 ದಿನ ಕರ ಐತಿ.
ಓಕೆ, 4 ದಿವಸದ ಕರು ಇದೆ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಜವಾರಿ ಹಸು ಇದೆ ನೋಡಿ. ಈ ಹಸು ಏನ್ ಹೇಳ್ತಾರೆ ಬ್ರದರ್ ಕೇಳೋಣ. ಇದು ಎಷ್ಟನೇ ಸುಲಿಂದಣ್ಣ?
ಫಸ್ಟ್ ಟೈಮ್ ಐತ್ರಿ.
ಫಸ್ಟ್.
ಫಸ್ಟ್ ಸೂಲ್ ಐತ್ರಿ.
ಗಬ್ಬ ಐತೇನ್ರಿ?
ಗಬ್ಬ ಐತ್ರಿ, ಐತ್ರಿ, ಇನ್ನೊಂದ್ 15 ದಿನ ಹೋಗ್ಬೋದು.
ಇನ್ನೊಂದು 15 ದಿವಸ.
ಇನ್ನೊಂದ್ 15 ದಿನ ಹೋಗ್ತದೆ.
ಏನ್ ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ ಇದಕ್ಕೆ ರೀ 28,000 ಫೈನಲ್.
28,000.
ಹಾ.
ಫೈನಲ್ ರೀ?
ಫೈನಲ್ 28,000.
ಓಕೆ, 28,000 ಆದ್ರೆ ಫೈನಲ್ ಆಗಿಬಿಡ್ತಾರೆ.